ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಬಹುತೇಕ ಪೆನ್ಡ್ರೈವ್ ಕೇಸ್ ಈ ಪ್ರಕರಣ ಭಯಂಕರ ಚರ್ಚೆ ಆಗ್ತಾ ಇದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದೆ ಅಂತ. ಯಾಕಂದರೆ ಮಲೇಷಿಯಾ, ಆಸ್ಟ್ರೇಲಿಯಾ ಇಲ್ಲೆಲ್ಲ ಪೆನ್ಡ್ರೈವ್ ಮಾಡಿದ್ದಾರೆ ಅಂತ. ಸೊ ಇವತ್ತು ಮೈಸೂರಲ್ಲಿ ಮುಖ್ಯಮಂತ್ರಿಗಳು ಮಾಧ್ಯಮದ ಜೊತೆಗೆ ಮಾತನಾಡಿದರು. ಮೈಸೂರಿಗೆ ಹೋಗಿದ್ರು ಇವತ್ತು. ಅಲ್ಲಿ ಬಸವೇಶ್ವರರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಕಾರಣ ಬಸವ ಜಯಂತಿ ಇವತ್ತು. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸಿಲ್ಲ. ಏನು ಸರ್ಕಾರ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡುತ್ತಲ್ಲ ಆ ಕಾರ್ಯಕ್ರಮದಲ್ಲಿ, ಕಾರಣ ಅಂದರೆ ಕೋಡ್ ಆಫ್ ಕಂಡಕ್ಟ್. ಸೊ ಹಾಗಾಗಿ ಮೈಸೂರಿಗೆ ತೆರಳಿ ಮೈಸೂರಲ್ಲಿ ಸುತ್ತೂರು ಶ್ರೀಗಳ ಜೊತೆಗೆ ಮತ್ತು ಅಲ್ಲಿ ಉಸ್ತುವಾರಿ ಸಚಿವ ಮಹದೇವಪ್ಪ ಅವರ ಜೊತೆಗೆ ಸೇರಿ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ನಂತರ ಮಾಧ್ಯಮ ಜೊತೆಗೆ ಮಾತನಾಡಿದರು. ಆರಂಭದಲ್ಲಿ ಅವರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ 625ಕ್ಕೆ 625 ಅಂಕಗಳನ್ನು ಪಡೆದಿದ್ದಾಳೆ SLCಯಲ್ಲಿ, ಬಾಗಲಕೋಟೆ ಜಿಲ್ಲೆ ಅಂಕಿತಾ. ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಮತ್ತು ಒಂದು ನೆನಪು ಮಾಡಿಕೊಂಡ್ರು. ಈ DSSದವರು ಅಂದರೆ ದಲಿತ ಸಂಘರ್ಷ ಸಮಿತಿ ಅಥವಾ ದಲಿತ ಸಂಘಟನೆಗಳು ಅವಾಗ 1994ರಲ್ಲಿ ನಾನು ಉಪಮುಖ್ಯಮಂತ್ರಿ ಇದ್ದೆ, ಹಣಕಾಸು ಮಂತ್ರಿ ಇದ್ದೆ. ಆ ಸಂದರ್ಭದಲ್ಲಿ ಬಹಳಷ್ಟು ದಲಿತರ ಸಂಘಟನೆಗಳು ನಂಟಿತ್ತು. ಅವಾಗ ಅವ್ರು ಹೇಳ್ತಿದ್ರು, ಸರಾಯಿ ಅಂಗಡಿಗಳು ಬೇಡ, ದಯಮಾಡಿ ನಮಗೆ ವಸತಿ ಶಾಲೆಗಳನ್ನು ಕೊಡಿ ನಮ್ಮ ಮಕ್ಕಳಿಗೆ ಅಂತ. ಅವತ್ತು ನಾವು ಈ ವಸತಿ ಶಾಲೆಗಳನ್ನು ಆರಂಭ ಮಾಡಿದೆವು. ಇವತ್ತು ರಾಜ್ಯದಲ್ಲಿ ಸುಮಾರು 800ರಿಂದ 900 ವಸತಿ ಶಾಲೆಗಳಿದ್ದಾವೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. ಹೀಗಾಗಿ ಇದು ಸಾಧನೆ. ಅಂಕಿತ ಸರ್ಕಾರಿ ಶಾಲೆಯಲ್ಲಿ ಕಲಿತ್ಕೊಂಡು ಇಷ್ಟೊಂದು ರಾಜ್ಯದಲ್ಲಿ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ. 625ಕ್ಕೆ 625 ಅಂಕಗಳನ್ನು ಪಡೆದಿದ್ದಾಳೆ ಅಂದರೆ ಸರ್ಕಾರಿ ಶಾಲೆ ಗುಣಮಟ್ಟ ಉತ್ತಮ ಆಗ್ತಾ ಇದೆ, ಅದು ವಸತಿ ಶಾಲೆಗಳಲ್ಲಿ, ಉಳಿದ ಶಾಲೆ ಬೇರೆ. ಹಾಗಾಗಿ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಇದ್ದವರು ಇನ್ನಷ್ಟು ಸಾಧನೆಯನ್ನು ಮಾಡಲಿ ಅಂತ. ಎರಡನೇದಾಗಿ ಬಹಳಷ್ಟು ಚರ್ಚೆಗೆ ಬಂದಿದ್ದು ಅಂದರೆ ಪೆನ್ಡ್ರೈವ್ ಪ್ರಕರಣ. ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಮುಖ್ಯಮಂತ್ರಿ ಹೇಳಿದರು. ಅಲ್ಲಿ ಕೆಲವು ಪತ್ರಕರ್ತರು ಪ್ರಶ್ನೆಗಳನ್ನು ಕೇಳಿದರು. ರಾಜ್ಯಪಾಲರಿಗೆ ಹೋಗಿ ಮನವಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿ. ಅವರು ಮನವಿ ಏನು ಕೊಟ್ಟಿದ್ದಾರೆ, CBI ತನಿಖೆ ಕೊಡಿ ಅಂತ. CBI ತನಿಖೆಗೆ ಕೊಡಲೇಬೇಕು, ಇದು SIT ಬೇಡ ಅಂತ. ಅವಾಗ ಅವರು ಸ್ಪಷ್ಟವಾಗಿ ಹೇಳಿದರು, 2013ರಿಂದ 2018 ನಮ್ಮ ಗೌರ್ಮೆಂಟ್ ಇತ್ತು. ಆವಾಗ CBI ತನಿಖೆ ಕೊಟ್ಟಾಗ ಇದೇ BJP ಅವರು ಕರಪ್ಷನ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅಂತ ಹೇಳಿದರು. CBIನ ಕರಪ್ಷನ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅಂತ ಇವರೇ ಆರೋಪ ಮಾಡಿದರು. ಆಮೇಲೆ ಸ್ವತಃ ದೇವೇಗೌಡರು ಏನು ಹೇಳಿದ್ರು ಅಂದರೆ, CBI ಅಂದ್ರೆ ಚೋರ್ ಬಚಾವೋ ಸಂಸ್ಥೆ ಅದು ಅಂತ. ಈಗ ಯಾಕೆ ನೆನಪಾಗ್ತಾ ಇದೆ CBI ಅಂದರೆ? ಇವ್ರಿಗೆ ಕರ್ನಾಟಕ ಪೊಲೀಸರ ಮೇಲೆ ವಿಶ್ವಾಸ ಇಲ್ವಾ ಅಂತ. SIT ಅಂದ್ರೆ ಏನು? ಕರ್ನಾಟಕ ಪೊಲೀಸ್ ಅವರು ಇದ್ದಿದ್ದನ್ನು ಏನು ಇನ್ವೆಸ್ಟಿಗೇಷನ್ ಮಾಡಿ ಕೊಡ್ತಾ ಇದ್ದಾರೆ. ಯಾಕೆಷ್ಟು ಗಡಬಡಿ ಅವರಿಗೆ? ಏನಾಗಿದೆ? ನನಗೆ ಪೊಲೀಸರ ಮೇಲೆ ನಂಬಿಕೆ ಇದೆ. ಸೊ ಹೀಗೆಲ್ಲ ಹೇಳಿದ್ದಾರೆ ಅವರು. ಏನೇನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ಕೇಳಿಸ್ತೀನಿ ನೋಡಿ. ಮೈಸೂರಲ್ಲಿ ಮುಖ್ಯಮಂತ್ರಿಗಳು ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ದಾರೆ, ಅದನ್ನು ಕೇಳ್ಕೊಂಡು ಬರೋಣ.
ಹಾಂ, ಹೇಳಿರಪ್ಪ. ಏಯ್, ಹಾಂ,
ಬಸವ ಜಯಂತಿ ಇವತ್ತು ಶುಭಾಶಯಗಳು. ಬಸವ ಜಯಂತಿಯ ಶುಭಾಶಯ.
ಅದಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ಸರ್ಕಾರ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾನು ಸರ್ಕಾರಿ ಫಂಕ್ಷನಲ್ಲಿ ಅಟೆಂಡ್ ಮಾಡ್ತಾ ಇಲ್ಲ. ಯಾಕೆ ಕೋಡ್ ಆಫ್ ಕಂಡಕ್ಟ್ ಅಡ್ಡ ಅಡ್ಡ ಬರ್ತಾ ಇದೆ. ಅದಕ್ಕೆ ಬಸವಣ್ಣವರ ಮೂರ್ತಿಗೆ ಹೂನಾರ ಹಾಕಿ ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸ, ಅವರ ಆದರ್ಶಗಳು, ಅವರ ವಿಚಾರಗಳನ್ನು ಇವತ್ತು ಸ್ಮರಣೆ ಮಾಡಿಕೊಂಡು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ತೀವಿ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ವಿಶ್ವಗುರು ಬಸವಣ್ಣವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ.
ಸರಿ, SSLC sir, SSLCಯಲ್ಲಿ 7ನೇ ಸ್ಥಾನಕ್ಕೆ ಮೈಸೂರು ಬಂದಿದೆ. 19 ತಾವು ಟಾಸ್ಕ್ ಕೊಟ್ಟಿದ್ರಿ 5ರೊಳಗಡೆ ಬರಬೇಕು ಅಂತೇಳಿ, 7ನೇ ಸ್ಥಾನಕ್ಕೆ ಮೈಸೂರು
ಇಲ್ಲ, ಅದಕ್ಕೆ ನಾನು 5 ಒಳಗಡೆ ಬರಬೇಕು ಅಂತ ಹೇಳಿದ್ವಿ. ನೆಕ್ಸ್ಟು ಮೇಲಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು.
ಹತ್ತತ್ರ ಬಂದಿದ್ದಾರೆ.
ಅದು
ನಿನ್ನೆ ರಿಸಲ್ಟಲ್ಲಿ ಫಸ್ಟ್ ರ್ಯಾಂಕ್ ಬಂದಿರುವಂಥದ್ದು ಮೊರಾರ್ಜಿ ಶಾಲೆಯ ವಸತಿ ಶಾಲೆಯ ಹೆಣ್ಣುಮಗಳು. ಅಂದರೆ ಅದೊಂಥರ ಸರ್ಕಾರಕ್ಕೊಂದು ಪ್ರೈಡ್.
ಈಗ
ಬಾಗಲ ಕೂಡ ಇರಲಿ.
ಮೊರಾರ್ಜಿ ಶಾಲೆಯಲ್ಲಿ ಮಾಡಿರೋ ಉದ್ದೇಶನೇ ಗ್ರಾಮೀಣ ಪ್ರದೇಶದ ಮಕ್ಕಳು ಅವ್ರಿಗೂ ಕೂಡ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು.
ಹಾಗಾಗಿ ಮೊರಾರ್ಜಿ ಶಾಲೆಗಳನ್ನು ಮಾಡೋದೇ ಅದೇ ಉದ್ದೇಶ. ನಾನು 94ನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿರುವಾಗ DSSನವರು ಹೇಳ್ತಿದ್ರು ಬಿಗಿನಿಂಗ್ನಲ್ಲಿ, ಸಾರಾಯಿ ಅಂಗಡಿ ಬೇಡ, ಎಂಡದ ಅಂಗಡಿ ಬೇಡ, ನಮಗೆ ವಸತಿ ಶಾಲೆ ಬೇಕು ಅಂತ ಹೇಳ್ತಾ ಇದ್ರು.
ವಸತಿ ಶಾಲೆ.
ಇದು ಸ್ಲೋಗನ್ ಅವ್ರದ್ದು ಆಗ DSSನವರು. ನಾನು DSSನವ್ರ ಜೊತೆ ಸಂಪರ್ಕ ಇದ್ದರಿಂದ ಒಂದು, ನಾನು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದವನು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರ ಮಕ್ಕಳಿಗೆ ಇವರಿಗೆಲ್ಲ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊರಾರ್ಜಿ ಶಾಲೆಗಳನ್ನು ತೆಗೆದು ಇವತ್ತು ಹೆಚ್ಚು ಕಡಿಮೆ ಪ್ರತಿ ಹೋಬ್ಳಿಗೆ ಒಂದೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಶಾಲೆ ಇದ್ದಾವೆ. ಹೋಬ್ಳಿಗೆ ಮಾದೇವಪ್ಪನವ್ರು ಇಲ್ಲೇ ಇದ್ದಾರೆ, ಸಮಾಜ ಕಲ್ಯಾಣ ಸಚಿವರು. ಹೋಬ್ಳಿಗೆ ಒಂದೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಸುಮಾರು 800ಕ್ಕೂ ಹೆಚ್ಚು, ಸುಮಾರು 900ರಷ್ಟು ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾವೆ. ಸೊ ಹಾಗಾಗಿ ಅಲ್ಲಿ ಹೆಣ್ಮಗಳು ಫಸ್ಟ್ ರ್ಯಾಂಕ್ ತಗೊಂಡಿದ್ದಾರೆ, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಎಲ್ಲೂ ಹೆಚ್ಚು ಜನ ಅಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥವ್ರು, ವಿದ್ಯಾರ್ಥಿಗಳಾಗಿದ್ದಂಥವ್ರು ಹೆಚ್ಚು ಜನ ರ್ಯಾಂಕ್ಗಳನ್ನು ಪಡ್ಕೊಳ್ಬೇಕು, ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡ್ತಾರೆ.
ಸರ್, ನಿನ್ನೆ ಕುಮಾರಸ್ವಾಮಿ ಅವರು ರಾಜ್ಯಪಾಲರನ್ನು ಭೇಟಿ ಮಾಡಿದ್ದಾರೆ ಸರ್. SIT ತನಿಖೆ ಬೇಡ, ಈ ಪೆನ್ಡ್ರೈವ್ ವಿಚಾರ CBI ತನಿಖೆ ಆಗ್ಬೇಕಂತ ಆಗ್ರಹಿಸಿದ್ದಾರೆ.
ಈಗ SIT ಮಾಡಿದ್ದೀವಿ. ನನಗೆ ನಮ್ಮ ಪೊಲೀಸ್ನವ್ರ ಬಗ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಅವರು ಕಾನೂನು ರೀತಿಯ ಇನ್ವೆಸ್ಟಿಗೇಷನ್ ಮಾಡಿ, ತನಿಖೆ ಮಾಡಿ ವರದಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಯಾಕಂದರೆ ಹಿಂದೆ ಎಲ್ಲ SIT ನಾವು ಇದನ್ನು ಮಾಡಿದ್ದೀವಿ, CBI ಕೊಟ್ಟಿದ್ದೀವಿ. BJPಯವರು ಯಾವತ್ತೂ ಕೂಡ CBIಗೆ ಒಂದು ಕೇಸ್ ಕೊಟ್ಟಿರಲಿಲ್ಲ. 13ರಿಂದ 18ರವರೆಗೆ ಒಂದೇ ಒಂದು ಕೇಸ್ ಕೊಟ್ಟಿರಲಿಲ್ಲ.
ನಾವಿದ್ದು 13ರಿಂದ 18ರಲ್ಲಿ, 13, 18ರಲ್ಲಿ ನಾವಿದ್ವಿ.
ಆಗ ಏನಂತ ಕರೀತಿದ್ರು ಅಂತಂದರೆ ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕರೀತಿದ್ರು. ಇದೇ BJPಯವರು ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ದೇವೇಗೌಡರು ಏನಂತ ಕರೀತಿದ್ರು ಗೊತ್ತಾ? ಹಾಂ, ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಿದ್ರು. ಈಗ ಇದಕ್ಕಿದ್ದೆಲ್ಲ CBI ಬಗ್ಗೆ ಪ್ರೀತಿ ಬಂದ್ಬಿಟ್ಟಿದೆ.
ಸರ್, ಅವರು ನಿಮ್ಮ ಮೇಲೆ ಅಲಿಗೇಷನ್ ಸರ್, CM ಮತ್ತೆ DCM ಅವರು SIT ಅಧಿಕಾರಿಗಳನ್ನ ತಮ್ಮ ತಾಳಕ್ಕೆ ತಕ್ಕ ಬಳಸ್ಕೊತಿದ್ದಾರೆ ಅಂತ.
ನೋಡಪ್ಪ, ನಾವು ಯಾವತ್ತೂ ಕೂಡ ಸರ್ಕಾರ ಕಾನೂನನ್ನ ಕಾನೂನು ಯಾವ ರೀತಿ ಕೆಲಸ ಮಾಡ್ತದೆ ಅದಕ್ಕೆ ಇಂಟರ್ಫಿಯರ್ ಆಗಲ್ಲ.
ಆಡಿಯೋ ರಿಲೀಸ್ ಆಗಿದೆ ಅಂತ ಹೇಳಿ.
ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದೀವಿ, ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ಅವರು ಸರಿಯಾದ ದಾರಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅವರು ನಾನು ಯಾವತ್ತೂ ಕೂಡ ಪೊಲೀಸ್ನವರಿಗೆ, ಇವತ್ತಿನವರಿಗೆಲ್ಲ, ಹಿಂದೆ ಇದ್ದಾಗಲೂ ಕೂಡ, ಚೀಫ್ ಮಿನಿಸ್ಟರ್ ಆಗೋಕ್ಕೆ ಮುಂಚಿತವಾಗಿ ಈಗಲೂ ಕೂಡ ಪೊಲೀಸ್ನವರಿಗೆ ನಾನು ಕಾನೂನು ಬಿಟ್ಟು ಮಾಡಿ ಅಂತ ಯಾರಿಗೂ ಹೇಳಿಲ್ಲ, ಕಾನೂನು ವಿರುದ್ಧವಾಗಿ ಮಾಡಿ ಅಂತ ಯಾರಿಗೂ ಹೇಳಲ್ಲ. ಕಾನೂನು ಪ್ರಕಾರ ಮಾಡಬೇಕು ಅಷ್ಟೇ.
ಸರ್,
ಇನ್ವೆಸ್ಟಿಗೇಷನ್ ಯಾರ್ಯಾರು
ರೇವಣ್ಣ
ಬೀದಿಗಿಳಿದು ಹೋರಾಟಗಳಾಗ್ತಾ ಇದೆ.
ಕೇಸಿನ ವಿಸ್ತರಣೆ ಬಹಳ ಇದೆ, ಬೇರೆ ಸ್ಟೇಟ್ಗಳೆಲ್ಲ ಇದೆ. ಹಾಗಾಗಿ SIT ಅವ್ರ ಕೈಲಿ ಆಗಲ್ಲ ಅಂತ ಅವ್ರ ಪ್ರಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ ಇದು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಿಖೆ ಆಗ್ಬೇಕು ಅಂತ.
ಇಲ್ಲ, ಅಂತಾರಾಷ್ಟ್ರೀಯ ಮಟ್ಟ ಬರೋದೇ ಇಲ್ಲ ಇದು. ಅಂತಾರಾಷ್ಟ್ರೀಯ ಮಟ್ಟ ಹೆಂಗಾಗ್ತದೆ? ಏನಪ್ಪ ಅಂತಾರಾಷ್ಟ್ರೀಯ?
ಪೆನ್ ಡ್ರೈವ್ಗಳನ್ನ ಆಸ್ಟ್ರೇಲಿಯಾದಲ್ಲಿ ಮಾಡಿದ್ದಾರೆ ಇವರು ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಯಾರು CBIಗೆ ಹೇಳೋಕ್ಕೋಸ್ಕರ ಇದು ಹೇಳ್ತಾ ಇದ್ದಾರೆ ಅಷ್ಟೇ.
ಆಸ್ಟ್ರೇಲಿಯಾ, ಮಲೇಷಿಯಾದಲ್ಲಿ ತಯಾರಾಗಿದೆ ಇದು ಅಂತ.
ಆಯ್ತಪ್ಪ, ಮಲೇಷಿಯಾದಲ್ಲಿ ಇವರು SIT ಮೇಲೆ ನಂಬಿಕೆ ಇಟ್ಕೋಬೇಕಲ್ವ? ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಟ್ಕೊಳ್ಳೋದು, ಇನ್ಯಾರ ಮೇಲೆ ನಂಬಿಕೆ ಇಟ್ಕೊಳ್ಳೋದು? ಎಲ್ಲ ಕ್ರಿಮಿನಲ್ ಅಫೆನ್ಸಸ್ಗಳನ್ನೆಲ್ಲ ಎನ್ಕ್ವೈರಿ ಇನ್ವೆಸ್ಟಿಗೇಟ್ ಮಾಡೋರು ಯಾರು? ಯಾರ್ರೀ?
ಪೊಲೀಸವರು.
ನಮ್ಮ ಪೊಲೀಸ್ ಅಲ್ವಾ? ಮತ್ತು ಈ SIT ಆಗಿರೋದು ಯಾವ ಪೊಲೀಸು? ಹಾಂ, ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ?
ಒಂದೇ ಪೊಲೀಸ್.
ನಾವು ಈ CBI ಕೊಟ್ಟಿದ್ವಲ್ಲ, DK Ravi case ಕೊಟ್ಟಿದ್ದೆ, ಏನಾಯಿತು? ಹಾಂ, ಇದು ಲಾಟ್ರಿ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಜಾರ್ಜ್ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಹಾಂ, ಎಂಥ ಪರೇಶ್ ಮೆಸ್ತಾ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಹಾಂ, ಒಂದಾದರೂ ಶಿಕ್ಷೆ ಆಯಿತಾ? ಸೊ ಹಾಗಂತೇಳಿ ನನಗೆ CBI ಮೇಲೆ ನಂಬಿಕೆ ಇಲ್ಲ ಅಂತ ಹೇಳೋಕ್ಕೆ ಹೋಗಲ್ಲ. ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ, SIT ಮೇಲೆ ನಂಬಿಕೆ.
ಅಲ್ಲಿಗೆ ಪ್ರಶ್ನೆನೇ ಇಲ್ವಾ ಸರ್?
ಏಯ್, ನೀನೇ ಕೇಳ್ತಾ ಇದ್ದೆ ಈ ಕಡೆ ತಳೆಯ, ಏ ಅವರು ಆದಮೇಲೆ ನೀನು,
ಅಲ್ಲಿಗೆ ಪ್ರಶ್ನೆನೇ ಇಲ್ವಾ ಸರ್? ಅಲ್ಲ, ಪ್ರಶ್ನೆನೇ ಇಲ್ವಾ ಸರ್? ಹ್ಞೂ ಸರ್, ಆಯ್ತು.
CBI ಕೂಡ
CBI ಕೊಡೋ ಪ್ರಶ್ನೆನೇ ಇಲ್ವಾ ಅಂತ.
DK Shivakumar.
ನಾನು ಆಮೇಲೆ ಕೇಳು ಅಂತ ಹೇಳಿದ್ದೀನಿ.
ಆಯ್ತು, ಆಮೇಲೆ ಕೇಳ್ತೀನಿ. ಆಯ್ತು, ಕೇಳಪ್ಪ.
ಆಯ್ತು ಸರ್. ಸರ್, DK Shivakumar ಅವರ ಇನ್ವಾಲ್ವ್ಮೆಂಟ್ ಈ ಕೇಸ್ನಲ್ಲಿ ಇರೋ ಕಾರಣಕ್ಕೆ ಅಂದ್ರೆ ಪೆನ್ ಡ್ರೈವ್ ಆಚೆ ಬರೋದಕ್ಕೆ
ಹಾಂ, ಯಾರ ಇನ್ವಾಲ್ವ್ಮೆಂಟು ಇಲ್ಲ ಇದರಲ್ಲಿ, ಯಾರ ಇನ್ವಾಲ್ವ್ಮೆಂಟು ಇಲ್ಲ, ಗೊತ್ತಾಯ್ತಾ? DK Shivakumar involvement ಇಲ್ಲ, ನನ್ನ ಇನ್ವಾಲ್ವ್ಮೆಂಟು ಇಲ್ಲ, ಯಾರ ಇನ್ವಾಲ್ವ್ಮೆಂಟು ಇಲ್ಲ.
ಸರ್, ರೇವಣ್ಣ
ಕಾನೂನು ಪ್ರಕಾರ SIT constitute ಮಾಡಿದ್ದೀವಿ.
ಹಂಚಲಿಕ್ಕೆ ಕಾರಣ ಅವರು ಅಂತ ಸರ್.
ನನಗೆ ನಮ್ಮ ಪೊಲೀಸ್ನವ್ರ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಸತ್ಯಾಸತ್ಯತೆಗಳನ್ನು ಪತ್ತೆ ಹಚ್ತಾರೆ ಅಂತಕ್ಕಂಥ ನಂಬಿಕೆ.
ರೇವಣ್ಣ ಅವರ ಬಂಧನದಲ್ಲಿ ರಾಜಕೀಯ ಹಸ್ತಕ್ಷೇಪ ಇದೆ, ಅಲ್ಲಿ ಪ್ರಕರಣನೇ ಇಲ್ಲ, ಆದ್ರೂ ಬಂಧಿಸಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಾರೆ.
ಏನು ಹಸ್ತಕ್ಷೇಪ? ಮತ್ತು ಆಗಿದ್ಮೇಲೆ ಆಂಟಿಸಿಪೇಟರಿ ಬೇಲ್ ಯಾಕೆ ಮೂವ್ ಮಾಡಿದರು? ಏನು ಕೇಸ್ ಇಲ್ಲ ಅಂದಮೇಲೆ ವೈ ಈ anticipatory bail application is rejected by the court? ಏನು ಕೇಸೇ ಇಲ್ಲ ಅಂದಮೇಲೆ ಆಂಟಿಸಿಪೇಟರಿ ಬೇಲ್ ಕೊಡಬೇಕಾಗಿತ್ತಲ್ವೇನ್ರಿ?
ಅಲ್ಲ, ಉದ್ದೇಶಪೂರ್ವಕವಾಗಿ ಬಂಧಿಸಿದ್ದಾರೆ ಅಂತ.
ಏ ಯಪ್ಪ, ಕೋರ್ಟ್ ಹೇಳ್ರಿ, ನೀನು ಏನೇನೋ ಮಾತಾಡ್ತೀಯಲ್ಲಪ್ಪ.
ಅಲ್ಲ ಸರ್, ಅವರು FIR ದಾಖಲಾಯ್ತು ಅಂತ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕೊಂಡು ಅಂತಂದ್ರು.
ಅದಲ್ಲಪ್ಪ, ಹಾಗಂದ್ಮೇಲೆ FIR ನೋಡಿದ್ಮೇಲೆ ಸುಳ್ಳು FIR ಅಂದಮೇಲೆ ಯಾಕೆ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಯಿತು? ನಾ ಲಾಯರು, ನೀನು ಲಾಯರ? ಸುಮ್ಮನೆ ಬಂದು ನಡಿ ಬಂದೆ.
ವೀಕ್ಷಕರೇ, ಕೇಳಿದ್ರಲ್ಲ, CBI ತನಿಖೆ ಯಾಕೆ ಕೊಡಬೇಕು, ಅದಕ್ಕೊಂದಿಷ್ಟು ಎಕ್ಸಾಂಪಲ್ ಕೊಟ್ಟರು ಅವರು. DC ಇದ್ರಲ್ಲ, ಆತ್ಮಹತ್ಯೆ ಪ್ರಕರಣ ಅಂದ್ಕೊಂಡು DK Ravi, ಅದನ್ನು ಕೂಡ CBI ಕೊಡ್ತು. ಆಮೇಲೆ ಲಾಟ್ರಿ ಪ್ರಕರಣವನ್ನು CBI ಕೊಡ್ತು. ಈಗೇನು ಇಂಧನ ಸಚಿವರಿದ್ದಾರೆ, ಇವ್ರದ್ದು ಕೂಡ KJ George ಅವ್ರದ್ದು ಕೂಡ ಪ್ರಕರಣ ಆಗಿತ್ತು, ಅದನ್ನು ಕೂಡ CBI ಕೊಟ್ಟಿತ್ತು. ಇನ್ನು ಈ ಪರೇಶ್ ಮೇಸ್ತಾ ಅವ್ರ ಮೇಲೇನೂ ಆರೋಪ ಇತ್ತು, ಅವಾಗೂ CBI ಕೊಟ್ಟಿತ್ತು. ಈ ಪ್ರಕರಣದಲ್ಲಿ ಯಾರಿಗೆ ಶಿಕ್ಷೆ ಆಯಿತು ಅಂತ ಪ್ರಶ್ನೆ ಮಾಡಿದರು ಮುಖ್ಯಮಂತ್ರಿಗಳು. ಹೀಗಾಗಿ CBI ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಈಗ ನಾನು ಪೊಲೀಸ್ ಮೇಲೆ ವಿಶ್ವಾಸ ಇದ್ದಾಗ SIT case ಪ್ರಕರಣ ಕೊಟ್ಟಾಗಿದೆ ಇದನ್ನು ತನಿಖೆ ಮಾಡಲಿಕ್ಕೆ. ಅಲ್ಲ ಸರ್, ಇದು ಇಂಟರ್ನ್ಯಾಷನಲ್ ಲೆವೆಲ್ದೊಳಗಿದೆ, ಆಸ್ಟ್ರೇಲಿಯಾದಲ್ಲಿ, ಮಲೇಷ್ಯಾದಲ್ಲಿ ಎಲ್ಲ ಪೆನ್ಡ್ರೈವ್ ತಯಾರಾಗಿದೆ. ಎಲ್ಲೇ ತಯಾರಾದರೂ ಕೂಡ ಇಲ್ಲಿ ನಾವು ತನಿಖೆ ಮಾಡ್ತೇವೆ, ನಮ್ಮ ಪೊಲೀಸರ ಮೇಲೆ ನಮಗೆ ವಿಶ್ವಾಸ ಇದೆ. ಅವರು ಈ ಪ್ರಕರಣವನ್ನು ಬಹಳಷ್ಟು ಪ್ರಾಂಜಲ ಮನಸ್ಸಿನಿಂದ ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜಕೀಯ ಹಸ್ತಕ್ಷೇಪ ಇಲ್ಲ. HD Revanna ಅವರನ್ನು ಬಂಧನ ಮಾಡಿದ್ರು ರಾಜಕೀಯ ಹಸ್ತಕ್ಷೇಪ, ಇದು ಸುಳ್ಳು, ಇದರಲ್ಲಿ ಏನೇನೂ ಅರ್ಥ ಇಲ್ಲ, ಸುಳ್ಳು ಆರೋಪ ಇದು. ಅವ್ರಿಗೆ ಯಾಕೆ ಮತ್ತೆ ಬೇಲ್ ಕೊಡಲಿಲ್ಲ? FIRದಲ್ಲಿ ಏನೂ ಇಲ್ಲ ಅಂದರೆ ಆಂಟಿಸಿಪೇಟರಿ ಬೇಲ್ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ? ನಿರೀಕ್ಷಣಾ ಜಾಮೀನು ಯಾಕೆ ಕೊಡಲಿಲ್ಲ ಅಂದರೆ ಏನೋ ಇದೆ ಅಂತ, ಸಮಥಿಂಗ್ is wrong ಅಂತ. ಅಲ್ಲಿ ಯಾಕೆ ನಮ್ಮನ್ನು ಇದನ್ನು ರಾಜಕೀಯ ಬೆರೆಸಬೇಕು, ಇದು ತಪ್ಪು ಅಂತ ಹೇಳಿದರು. ಅದರ ಜೊತೆಗೆ ಅವರು ಮುಖ್ಯವಾಗಿ ಹೇಳಿದ್ದು ಅಂದರೆ, ನಾವು ಯಾರೂ ಇದರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. DK Shivakumar ಆಗಲಿ, ಸಿದ್ದರಾಮಯ್ಯರಾಗಲಿ, ಇನ್ಯಾರ್ದೋ ಆಗಲಿ, ರಾಜಕಾರಣ ಆಗಲಿ, ಇದರಲ್ಲಿ ಹಸ್ತಕ್ಷೇಪ ಇಲ್ಲ. ಪರಿಶುದ್ಧವಾಗಿ ತನಿಖೆ ಆದ ಮೇಲೆ ಸಂಪೂರ್ಣವಾದಂಥ ಸತ್ಯಾಂಶ ಹೊರಗೆ ಬರುತ್ತೆ. ಇದರಲ್ಲಿ ಇನ್ವಾಲ್ವ್ ಆಗುವಂಥದ್ದು ಏನಿದೆ ಈ ಪ್ರಶ್ನೆ ಮಾಡಿದರು ಅವರು. ಸೊ ಹಾಗಾಗಿ SITಗೆ ನಾವು ಕೊಟ್ಟಿದ್ದೇವೆ. ಆ SIT ತನಿಖೆ ನಡೆಸ್ತಾ ಇದೆ. ಅದು ಪರಿಪೂರ್ಣವಾಗಿ, ಪ್ರಾಮಾಣಿಕವಾಗಿ, ಸ್ಪಷ್ಟತೆಯಿಂದ ತನಿಖೆ ಮಾಡುವ ವಿಶ್ವಾಸ ನನಗಿದೆ. ಕರ್ನಾಟಕ ಪೊಲೀಸ್ ಮೇಲೆ ನನಗೆ ವಿಶ್ವಾಸ ಇದೆ. ಪೊಲೀಸರು ಬಹಳಷ್ಟು ತನಿಖೆಗಳನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಇದೆ, ಅವ್ರಿಗೆ ಗೊತ್ತಿದೆ, ಮಾಡ್ತಾರೆ. ಆ ತನಿಖೆಯನ್ನು ನಾವು ತಪ್ಪು ದಾರಿಗೆ ಎಳೆಯೋದು, ಸುಳ್ಳು ಆರೋಪ ಮಾಡೋದು, ಕುಮಾರಸ್ವಾಮಿ ಅವರು ಹೇಳುವಂತೆ ಏನಿಲ್ಲ. ರಾಜ್ಯಪಾಲರಿಗೆ ಮನವಿ ಕೊಡಲಿ, ಅವ್ರು ಕೊಡೋದು ಅವ್ರು ಕೊಡಲಿ, ನಾವು ಮಾಡೋದು ನಾವು ಮಾಡ್ತೇವೆ, SIT ಅವ್ರು ಮಾಡೋದು SIT ಅವ್ರು ಮಾಡ್ತಾರೆ, ಸರ್ಕಾರ ಇದರಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತ ನೇರವಾಗಿ ಹೇಳಿದರು. ಅದರ ಅರ್ಥ ಏನು ಅಂತ ಕೇಳಿದ್ರೆ, ಪರೋಕ್ಷವಾಗಿ ನಾವು CBIಗೆ ಕೊಡೋಂಗಿಲ್ಲ, SITನೇ ತನಿಖೆ ಮಾಡುತ್ತೆ. ಆಮೇಲೆ ಇವ್ರು ಮಾಡುವಂಥ ಆರೋಪ ಏನಿದೆ, ಪೆನ್ಡ್ರೈವ್ ಪ್ರಕರಣದಲ್ಲಿ DK Shivakumar ಇದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ರಾಜಕೀಯ ನಡೆದಿದೆ, ರೇವಣ್ಣ ಬಂಧನದಲ್ಲಿ ರಾಜಕೀಯ ಇದೆ, ಇದೆಲ್ಲ ಶುದ್ಧ ಸುಳ್ಳು, ಇದರಲ್ಲಿ ಯಾವುದೇ ಸತ್ಯಾಂಶವಿಲ್ಲ.
ಸರ್ಕಾರ SITಗೆ ತನಿಖೆ ಕೊಟ್ಟಿದೆ, ತನಿಖೆ ಪ್ರಾಮಾಣಿಕವಾಗಿ ನಡೀತಿದೆ, SIT ಅವರೇ ಮಾಡ್ತಾರೆ, ಸತ್ಯ ಬಂದ ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ನೇರವಾಗಿ ಮುಖ್ಯಮಂತ್ರಿಗಳು ನೇರವಾದಂಥ ಮಾತುಗಳನ್ನು ಹೇಳಿದರು. ಇದರಲ್ಲಿ ಯಾರ ಹಸ್ತಕ್ಷೇಪ ಇಲ್ಲ. ಚೋರ್ ಬಚಾವೋ ಸಂಸ್ಥೆ ಅಂದವರು, ಕರಪ್ಷನ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅಂದವರು, ಈಗ CBI ನೆನಪಾಗ್ತಾ ಇದೆ, ಈಗ CBI ನೆನಪಾಗ್ತಾ ಇದೆ ಅವರಿಗೆ. ಅಂದರೆ ಇದರಲ್ಲಿ ರಾಜಕೀಯ ಮಾಡೋದಕ್ಕೆ, ಸುಳ್ಳು ಒಂದು ನೆಪ ಹೇಳೋದಕ್ಕೆ, ಅದಕ್ಕೋಸ್ಕರ ಇವರು ಎಲ್ಲ ವಿಚಾರಗಳು ನಮ್ಗೆ ಗೊತ್ತಾಗಿದೆ. ಸೊ SIT ಕೊಟ್ಟಿದೆ, SIT ತನಿಖೆ ಮಾಡುತ್ತೆ, ಸತ್ಯ ಹೊರಗೆ ಬಂದ ಮೇಲೆ ಎಲ್ಲವೂ ಗೊತ್ತಾಗುತ್ತೆ ಅಂತ ಹೇಳಿದರು. ಮತ್ತು ಬಸವ ಜಯಂತಿ ಶುಭಾಶಯಗಳನ್ನು ಕೂಡ ಹೇಳಿದರು. ನಾವು ಕೂಡ ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳಿ, ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.